ಸ್ವತಂತ್ರ ಹೋರಾಟಗಾರರಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂತಹ ವ್ಯಕ್ತಿಯರು ಮಹಾತ್ಮ ಗಾಂಧೀಜಿ. ಅವರ ಬಾಲ್ಯ ಜೀವನ ಹೇಗಿತ್ತು ಅಂತ 8ನೇ ತರಗತಿ ದ್ವಿತೀಯ ಭಾಷೆ kannada 3ನೇ ಪಾಠ ಗಾಂಧೀಜಿಯ ಬಾಲ್ಯ. ಈಗ ಗಾಂಧೀಜಿಯ ಬಾಲ್ಯವನ್ನು ಬರೆದೋರು ಯಾರು ಅಂತಂದರೆ ಗಾಂಧೀಜಿನೇ ಮಕ್ಕಳೇ. ಮೂಲಕೃತಿ ಮಹಾತ್ಮ ಗಾಂಧೀಜಿಯವರೇ ಬರೆದಿರ್ತಕ್ಕಂಥದ್ದು. ಮಹಾತ್ಮ ಗಾಂಧೀಜಿನ ನಾವು ಏನಂತ ಕರಿತೇವೆ? ರಾಷ್ಟ್ರಪಿತ ಅಂತ ಹೇಳಿ ಕರಿತೇವೆ. ಅವ್ರ ಪೂರ್ಣ ಹೆಸರೇನು ಮಕ್ಕಳೇ? ಮೋಹನದಾಸ ಕರಮಚಂದ ಗಾಂಧಿ. ಇವರ ತಂದೆ ಹೆಸರು ಕರಮಚಂದ ಗಾಂಧಿ, ತಾಯಿ ಪುತಲಿಬಾಯಿ. ಇವ್ರು ಯಾವಾಗ ಹುಟ್ಟಿದ್ರು ಮಕ್ಕಳೇ? 1869ನೇ ಅಕ್ಟೋಬರ್ 2ರಂದು. ಎಲ್ಲಿ ಹುಟ್ಟಿದ್ರು? ಗುಜರಾತಿನ ಪೋರ್ಬಂದರ್ನಲ್ಲಿ ಜನಿಸಿದರು. ಇವರು ತಮ್ಮ ಬದುಕಿನ ಅನುಭವಗಳನ್ನು ಬರೆದಿರ್ತಕ್ಕಂಥ ಪುಸ್ತಕದ ಹೆಸರೇ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್. ಇದನ್ನು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಹಾಗಾದರೆ ಇವರು ಯಾವ ಊರಿನವರು? ಹಾಸನ ಜಿಲ್ಲೆಯ ಗೊರೂರು ಗ್ರಾಮದವರು. ಇವರು ಯಾವಾಗ ಜನಿಸಿದ್ರು ಮಕ್ಕಳೇ? 1904ನೇ ಜುಲೈ 4ರಂದು ಜನಿಸಿದರು. ಇವರು ಏನೆಲ್ಲ ಬರೆದಿದ್ದಾರೆ ಅಂದರೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ, ಅದರಲ್ಲೂ ಕೂಡ ಹೊಸಗನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕತೆ, ಕಾದಂಬರಿ, ಪ್ರಬಂಧ, ಜೀವನ ಚರಿತ್ರೆ, ಪ್ರವಾಸ ಕತೆ, ಅನುವಾದ ಇತ್ಯಾದಿ 60ಕ್ಕೂ ಹೆಚ್ಚು ಕೃತಿಗಳನ್ನು ಬರೆದಿದ್ದಾರೆ. ಅದರಲ್ಲಿ ಕೆಲವೊಂದು ನಾವು ಗಮನಿಸಬೇಕು ಅಂತಂದರೆ ಸ್ವಾತಂತ್ರ್ಯವೇ ಧರ್ಮ, ಹೇಮಾವತಿಯ ತೀರದಲ್ಲಿ ಮತ್ತು ಇತರ ಪ್ರಬಂಧಗಳು, ಹಳ್ಳಿಯ ಹಾಡು, ಮೆರವಣಿಗೆ, ನಮ್ಮ ಊರಿನ ರಸಿಕರು, ಗರುಡಗಂಬದ ದಾಸಯ್ಯ ಮುಂತಾದವು. ಮಕ್ಕಳೇ, ಇಲ್ಲೊಂದು ವಿಶೇಷ ಅಂದರೆ ನಮ್ಮ ಊರಿನ ರಸಿಕರು ಪಾಠ ಬರೆದಿರ್ತಾರಲ್ಲ ಕೃತಿ, ಅದನ್ನು ಪಠ್ಯಪುಸ್ತಕವಾಗಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರೇ ಓದಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಇದನ್ನು ನಾವಿಲ್ಲಿ ಗಮನಿಸಬೇಕು, ನಮ್ಮ ಊರಿನ ರಸಿಕರು. ಆಮೇಲೆ ಇದು ಈ ಪ್ರಸ್ತುತ ನಾವೇನು ಹೇಳಿದ್ವಲ್ಲ, ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತನ್ನು ಕನ್ನಡದಲ್ಲಿ ನನ್ನ ಸತ್ಯಾನ್ವೇಷಣೆ ಕೃತಿಯಲ್ಲಿ ಬರೆದಿದ್ದಾರೆ. ಅದರ ಅನುವಾದ ನಾವಿಲ್ಲಿ ನೋಡ್ತಾ ಇದ್ದೇವೆ. ನನ್ನ ಸತ್ಯಾನ್ವೇಷಣೆ ಒಂದು ಭಾಗವನ್ನು ಮಾತ್ರ ನಾವು ಇಲ್ಲಿ ಪಾಠಕ್ಕೆ ತಗೊಂಡಿದ್ದೇವೆ. ಇವರು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು 1991 ಸೆಪ್ಟೆಂಬರ್ 28ನೇ ತಾರೀಕು ದೈವಾಧೀನರಾದರು ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಎಲ್ಲದಕ್ಕಿಂತ ಮುಂಚೆ ನಾವು ಈ ಕವಿಕೃತಿ ಪರಿಚಯವನ್ನು ನೋಡಲೇಬೇಕು. ಯಾರು ಪಾಠ ಬರೆದಿದ್ದು ಅದು ಬಹಳ ಮುಖ್ಯ ಆಗುತ್ತೆ.
ಇನ್ನು ಗಾಂಧೀಜಿಯವರು 7 ವರ್ಷದ ಬಾಲಕ ಇದ್ದಾಗ ಹೇಗಿದ್ರು ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು. ಇವರು ಮುಂಚೆ ಎಲ್ಲಿದ್ರಪ್ಪ ಅಂತಂದರೆ ಪೋರ್ಬಂದರ್ ಇದ್ದರು. ಪೋರ್ಬಂದರ್ನ ಬಿಟ್ಟು ರಾಜಸ್ಥಾನದ ರಾಜ್ಕೋಟೆಯ ರಾಜಸ್ಥಾನಕ ನ್ಯಾಯಾಲಯಕ್ಕೆ ಸದಸ್ಯರಾಗಿ ಇವ್ರ ತಂದೆ ಬರ್ತಾರೆ. ಅವ್ರಿಗೆ ಗಾಂಧೀಜಿಗೆ 7 ವರ್ಷ ಅಂತ. ಆ ಪ್ರಾಥಮಿಕ ಶಾಲೆಯನ್ನು ಅಲ್ಲೇ ಮುಗಿಸ್ತಾರೆ. ಆ ದಿನಗಳಲ್ಲಿ ಬೋಧಿಸ್ತಕ್ಕಂಥ ಉಪಾಧ್ಯಾಯರ ಹೆಸರುಗಳು ಮೊದಲೆಲ್ಲ ಇವರು ಅವರಿಗೆ ಚೆನ್ನಾಗಿ ನೆನಪಿರುತ್ತೆ. ಆದರೆ ಪೋರ್ಬಂದರ್ನಲ್ಲಿ ಇದ್ದಂತೆ ಇಲ್ಲಿಯೂ ಕೂಡ, ಯಾವುದಕ್ಕೆ ಇಲ್ಲಿ ಕೂಡ ಅಂದರೆ ರಾಜ್ಕೋಟೆಗೆ ಬರ್ತಾರಲ್ಲ, ಆ ರಾಜ್ಕೋಟೆಯಲ್ಲೂ ಕೂಡ ಹಾಗೆ ಇರುತ್ತೆ ನೋಡಿ. ಇದು ಇವರು ತಂದೆ ಕೆಲಸ ಮಾಡ್ತಿರ್ತಕ್ಕಂತಹ ರಾಜ್ಕೋಟೆಯ ರಾಜಸ್ಥಾನಿಕ ನ್ಯಾಯಾಲಯ. ಇಲ್ಲಿ ಇವರು ಹೇಗಿರ್ತಾರೆ ಅಂತ ಅನ್ನೋ ವಿಚಾರವನ್ನು ನಾವು ಗಮನಿಸಿದರೆ, ನಮ್ಮ ನಿಮ್ಮ ಹಾಗೆ ಸಾಮಾನ್ಯ ವಿದ್ಯಾರ್ಥಿ ಆಗಿದ್ರು ಅವರು ಹೈಸ್ಕೂಲಲ್ಲಿರ್ಬೇಕಾದ್ರೆ. ಪಾಠಶಾಲೆಗೆ ಅವ್ರು ಹೆಂಗೆಪ್ಪ ಅಂತಂದರೆ, ಪ್ರೌಢಶಾಲೆಗೆ ಹೋಗೋಷ್ಟೊತ್ತಿಗೆ ಸುಮಾರು 12 ವರ್ಷ ಮಕ್ಕಳೇ. ಆ ಕಾಲದಲ್ಲಿ ಶಿಕ್ಷಕರಿಗಾಗಲಿ ಸ್ನೇಹಿತರಿಗಾಗಲಿ ಎಂದೂ ಸುಳ್ಳು ಹೇಳಿದ ನೆನಪಿಲ್ಲ ಅಂತ ಅವ್ರು ಹೇಳ್ತಾರೆ. ಮತ್ತು ಅವ್ರ ಸ್ವಭಾವ ಹೇಗಿತ್ತು ಅಂದರೆ ನಾಚಿಕೆ ಸ್ವಭಾವ, ಯಾರ ಜೊತೆನೂ ಮಾತಾಡ್ತಾ ಇರಲಿಲ್ಲ. ಅವ್ರಿಗೆ ಯಾರ ಜೊತೆ ಮಾತಾಡ್ತಾ ಅಂದ್ರೆ ಪುಸ್ತಕಗಳೇ ಅವ್ರ ಸ್ನೇಹಿತರು. ಶಾಲೆ ಬಿಟ್ಟ ಕೂಡಲೇ ಓಡಿ ಹೋಗಿ ಮನೆ ಸೇರ್ಕೊಂಡ್ಬಿಡೋದು. ಇವ್ರದ್ದು ದಿನನಿತ್ಯದ ಅಭ್ಯಾಸ ಹೀಗೆ, ಯಾರ ಜೊತೆಗೂ ಮಾತಾಡ್ತಕ್ಕಂಥ ಧೈರ್ಯನೇ ಮಾಡ್ತಾ ಇರಲಿಲ್ಲ. ಯಾರಾರ ಇವ್ರನ್ನ ಕುಚ್ಚೋದೆ ಮಾಡಿಬಿಟ್ಟು ತಮಾಷೆ ಮಾಡಿಬಿಟ್ಟು ಮಾಡಿದರೆ ಅಂಥೇಳಿ ಅವರಿಗೆ ಆ ಥರ ಭಯ. ಅದಾಯ್ತಾ. ಇಂಥ ಸಂದರ್ಭದಲ್ಲಿ ಈ ಪ್ರೌಢಶಾಲೆಗೆ ಒಂದು ಘಟನೆ ನಡೆಯುತ್ತೆ. ಅಲ್ಲಿ ಏನಪ್ಪ ಅಂತಂದರೆ ಇನ್ಸ್ಪೆಕ್ಟರ್ ಮಿಸ್ಟರ್ ಗೈಲ್ಸ್ ಅನ್ನೋರು ಶಾಲೆಯ ಪರಿಶೀಲನೆಗೆ ಬರ್ತಾರೆ. ಆ ಬಂದಾಗ ಅವ್ರು ಏನಕ್ಕೆ ಬರ್ತಾರಪ್ಪ ಇನ್ಸ್ಪೆಕ್ಟ್ರು ಶಾಲೆಗೆ ಅಂದರೆ, ಇವಾಗಲೂ ಇನ್ಸ್ಪೆಕ್ಟರು ಶಾಲೆಗಳಿಗೆ ಬರ್ತಾರೆ. ಏನು, ಮಕ್ಕಳು ಹೇಗೆ ಕಲಿತಾ ಇದ್ದಾರೆ, ಶಿಕ್ಷಕರು ಹೇಗೆ ಪಾಠ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇಂದಿನ ಮಕ್ಕಳೇ ನಾಳಿನ ನಾಡಿನ ಪ್ರಜೆಗಳು. ಇವತ್ತು ಮಕ್ಕಳು ಸರಿ ಇರಬೇಕು ಅಂತ. ಸರಿ, ಮಕ್ಕಳೆಲ್ಲ ಸರಿ ಕಲ್ತಿದ್ದಾರಾ ಅಂತ ಅವರು ಒಂದು 5 ಪದ ಉಕ್ತ ಲೇಖನ ಕೊಡ್ತಾರೆ. ಉಕ್ತ ಲೇಖನ ಅಂದರೆ ಡಿಕ್ಟೇಷನ್. ಆವಾಗ ಏನಾಗುತ್ತೆ, ಈ ಗಾಂಧೀಜಿಯವರು ಕೆಟಲ್ ಅನ್ನೋ ಪದನ ತಪ್ಪು ಬರೆದು ಬಿಡ್ತಾರೆ. ಏನು ಬರೀಬೇಕಾಯಿತು? KETTLE kettle ಶಬ್ದ ಬರೀಬೇಕಾಯ್ತು. ಎಲ್ಲರನ್ನೂ ನೋಡ್ಕೊತಾ ಬರ್ತಾ ಇರ್ತಾರೆ ಇನ್ಸ್ಪೆಕ್ಟರು. ಅವಾಗ ಇವ್ರಿಗೆ ಗೊತ್ತಾಗ್ಬಿಡುತ್ತೆ ಉಪಾಧ್ಯಾಯರಿಗೆ, ಇವನು ಗಾಂಧೀಜಿಯವರು ತಪ್ಪು ಬರ್ತೀರಿ ಅಂತ. ಅವ್ರ ಕಾಲು ಬೆರಳು ಪಾದರಕ್ಷೆ ತುದಿಯಿಂದ ಎಚ್ಚರ, ಏಯ್ ಸರಿ ಮಾಡ್ಕೊ ಸರಿ ಮಾಡ್ಕೊ ಅಂತ ಸರಿ ಹೇಳ್ತಾ ಇರ್ತಾರೆ. ಆದರೆ ಇವ್ರು ಸರಿನೇ ಮಾಡ್ಕೊಳ್ಳಲ್ಲ. ಯಾಕೆ? ನಮ್ಮ ಹುಡುಗನ್ನ ನೋಡ್ಕೊಂಡು, ಪಕ್ಕದ ಹುಡುಗ ನೋಡಿಕೊಂಡು ತಿತ್ಕೋ, ತಪ್ಪನ್ನು ತಿತ್ಕೋ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದು ಗಾಂಧೀಜಿಗೆ ಒಪ್ಪಿಗೆ ಆಗಲಿಲ್ಲ ಅಂತ. ಏಕೆಂದರೆ ಬೆಳೆಯುವ ಸಿರಿಯನ್ನು ಮೊಳಕೆಯಲ್ಲೇ ನೋಡು ಅನ್ನೋ ಹಾಗೆ ಅವರು ಉಪಾಧ್ಯಾಯರು ನನಗೆ ಕಾಪಿ ಮಾಡೋಕ್ಕೆ ಹೇಳ್ತಾ ಇದ್ದಾರಲ್ಲ, ಅವರ ಉದ್ದೇಶ ಏನಪ್ಪ ಅಂತಂದರೆ, ಅವು ಎಲ್ಲರೂ ತಪ್ಪು ಬರ್ದಾಕ್ಷಣಕ್ಕೆ ದಡ್ಡ ಅಂತ ಹೇಳಿಬಿಟ್ಟು ಅವ್ನ ಮೂರ್ಖತನ ಅಂತ ಹೇಳಿ ಹೇಳಿದ್ರು ಕೂಡ, ಅವ್ರಿಗೇನು ಹೇಳಿದ್ರು, ಉಪಾಧ್ಯಾಯರು ಏನು ಹೇಳಿದ್ರು ಅವ್ರು ಕಾಪಿ ಮಾಡಲೇ ಇಲ್ಲ ಮಕ್ಕಳೇ. ಅದು ಕಾಪಿ ಮಾಡ್ದಂತೆ ನೋಡ್ಕೋಬೇಕಾದ್ರು ಉಪಾಧ್ಯಾಯರ ಒಂದು ವಿಚಾರ. ಆದರೆ ಅವ್ರು ಹಂಗೆ ಹೇಳಿದರು ಅಂತ ಹೇಳ್ಬಿಟ್ಟು ಅವರು ಉಪಾಧ್ಯಾಯರ ಮೇಲೆ ಅಪರಾಧ ಹೊರಿಸ್ತಾ ಇಲ್ಲ. ಉಪಾಧ್ಯಾಯರ ಎಷ್ಟೋ ದೋಷಗಳು, ಅವರು ಏನೇನು ತಪ್ಪು ಮಾಡ್ತಾಯಿದ್ರು ಎಲ್ಲ ಅವ್ರಿಗೆ ಗೊತ್ತಾದರೂ ಅವರಲ್ಲಿ ಅಧ್ಯಾಪಕರ ಬಗ್ಗೆ ಅವ್ರಿಗಿರ್ತಕ್ಕಂತಹ ಗೌರವ, ಪ್ರೀತಿ ಸ್ವಲ್ಪನೂ ಕಡಿಮೆ ಆಗಲಿಲ್ಲ. ಯಾಕೆಂದರೆ ಹಿರಿಯರ ಅಣತಿಯನ್ನು, ಅಂದರೆ ಅವ್ರು ಏನು ಹೇಳ್ತಾರೋ, ಆಜ್ಞೆ ಮಾಡ್ತಾರೋ ಅದನ್ನು ಪಾಲನೆ ಮಾಡಬೇಕಾಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳ ಆಗಿ ನಮ್ಮ ಕರ್ತವ್ಯ ಅಂತ ಅವರು ಭಾವನೆ ಮಾಡಿದರು. ಅದರಿಂದ ಅವರ ಕಾರ್ಯಗಳನ್ನು ಪರೀಕ್ಷೆ ಮಾಡ್ತಕ್ಕಂಥದ್ದಲ್ಲ ಅನ್ನೋ ವಿಚಾರದಿಂದ ಅವರು ಆ ತಪ್ಪನ್ನು, ಅದು ಅವ್ರು ಇನ್ನೂ ಏನೇನು ತಪ್ಪು ಮಾಡಿದರೂ ಕೂಡ ನಾವು ಹಿರಿಯರ ತಪ್ಪನ್ನು ಎಣಿಸ್ಬಾರ್ದು ಅನ್ನೋದು ಅವ್ರು ಚೆನ್ನಾಗಿ ತಿಳ್ಕೊಂಡಿದ್ರು. ಇನ್ನು ಏನಪ್ಪ ಅಂತಂದರೆ, ಇವರಿಗೇನು ತುಂಬ ಪುಸ್ತಕ, ನಿಮಗೂ ಮಕ್ಕಳೇ ತುಂಬ ಓದಬೇಕು ಅಂತ ಅನ್ಸುತ್ತಾ? ಇಲ್ಲ. ನಮಗಿವಾಗೇನು ಸದಾ ಮೊಬೈಲ್ ನಮ್ಮ ಕೈಯಲ್ಲಿರುತ್ತೆ, ಓದೋ ಆಸೆನೇ ಇರೋದಿಲ್ಲ. ಆದರೆ ಇವರಿಗೂ ಓದಬೇಕು ಅಂತ ಅನಿಸಿರ್ಲಿಲ್ಲ ಹೈಸ್ಕೂಲಲ್ಲಿದ್ದಾಗ. ನಮ್ಮ ನಿಮ್ಮ ಹಾಗೇನೆ ಪಠ್ಯ ಪುಸ್ತಕ ಓದೋದು ಅವ್ರಿಗೇನು ಇಷ್ಟನೇ ಆಗ್ತಾ ಇರಲಿಲ್ಲ. ಇನ್ನು ಪಠ್ಯ ಪುಸ್ತಕನೇ ಓದಲಿಲ್ಲ, ಟೆಕ್ಸ್ಟ್ ಬುಕ್ಕೇ ಓದಿಲ್ಲ ಅಂತಂದರೆ ಬೇರೆ ಪುಸ್ತಕ ಓದೋದೇನು ಬಂತು? ಆದರೆ ಅವ್ರು ಏನು ಅಂತಂದರೆ ಟೆಕ್ಸ್ಟ್ ಬುಕ್ಕೆಲ್ಲ ಓದ್ಕೊಂಡು ಹೋಗ್ತಾಯಿದ್ರು, ಪಠ್ಯ ಪುಸ್ತಕ ಓದ್ಕೊಂಡು ಹೋಗ್ತಾಯಿದ್ರು. ಯಾಕೆಂದರೆ ಉಪಾಧ್ಯಾಯರು ಅವರಿಗೆ ಜೋರು ಮಾಡೋದು ಇಷ್ಟ ಆಗ್ತಿರ್ಲಿಲ್ಲ. ಆಮೇಲೆ ನಾನು ಉಪಾಧ್ಯಾಯರಿಗೆ ಮೋಸ ಮಾಡಬಾರ್ದು ಅನ್ನೋದು ಕೂಡ ಇರ್ತಿತ್ತು. ಅದಕ್ಕೋಸ್ಕರ ಪಾಠವನ್ನೇನೋ ಓದ್ತಾಯಿದ್ರು, ಆದರೆ ಪಾಠದಲ್ಲಿ ಮನಸ್ಸೇ ಇರ್ತಿರ್ಲಿಲ್ಲ. ಹೀಗೆ ಪಾಠಗಳನ್ನೇ ಸರಿಯಾಗಿ ಓದ್ತಿರ್ಲಿಲ್ಲ ಅಂದಮೇಲೆ ಇನ್ನು ಈ ಥರ ಹೆಚ್ಚಿನ ವ್ಯಾಸಂಗ ಎಲ್ಲಿಂದ ಬಂತು? ಆದರೆ ತಂದೆ ಒಂದೆರಡು ಪುಸ್ತಕ ಕೊಂಡ್ಕೊಂಡು ಟೇಬಲ್ ಮೇಲೆ ಇಟ್ಟಿದ್ರು. ಯಾವುದು? ಶ್ರವಣ ಪಿತೃಭಕ್ತಿ ನಾಟಕ. ಅದನ್ನು ಅವರು ಬಹಳ ಆಸಕ್ತಿಯಿಂದ ನೋಡಿದರು. ಆಮೇಲೆ ಅಲ್ಲೊಂದು ಸಂಚಾರಿ ಬೊಂಬೆ ಕೂಡ ಬಂದಿತ್ತು. ಸಂಚಾರಿ ಬೊಂಬೆ ಅಂದರೆ ಏನು ಮಕ್ಕಳೇ? ಅವಾಗೆಲ್ಲ ಏನಂತಂದ್ರೆ ಒಂದು ಡಬ್ಬಿ ಇತ್ತು. ಆ ಡಬ್ಬಿ ಒಳಗೆ ಅವನು ಬೊಂಬೆಗಳನ್ನು ಆಡಿಸೋನು. ಅದನ್ನು ಪೂರ್ತಿ ನಾಟಕನೂ ಅದರೊಳಗೆ ಶ್ರವಣ ಪಿತೃಭಕ್ತಿ ನಾಟಕವನ್ನು ಅಲ್ಲಿ ನೋಡಿದರು. ಆಮೇಲೆ ಆ ಪುಸ್ತಕನೂ ಓದಿದರು. ಆ ಪುಸ್ತಕದಲ್ಲಿ ಏನಿತ್ತು ಅನ್ನೋ ವಿಚಾರ ನಾವಿಲ್ಲಿ ಸ್ವಲ್ಪ ತಿಳ್ಕೊಬೇಕು. ಶ್ರವಣಕುಮಾರನ ತಂದೆ ತಾಯಿಗಳಿಬ್ಬರು ಮಕ್ಕಳೇ, ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಅವರಿಬ್ಬರು ಕುರುಡ್ರು, ವಯಸ್ಸಾಗಿದೆ, ಅವರಿಗೆ ತೀರ್ಥಕ್ಷೇತ್ರಕ್ಕೆ ಹೋಗಬೇಕು ಅಂತ ಆಸೆ ಆಗಿದೆ. ನೋಡಿ, ತಂದೆ ತಾಯಿಗಳ ಪಿತೃಪರಿಪಾಲಕ ಮಾತೃಪರಿಪಾಲಕ ಅಂಥೇಳಿ ನಾವು ನೋಡ್ತೇವೆ. ತಂದೆ ತಾಯಿಗಳನ್ನಿಬ್ಬರು ನೋಡ್ತಾ ಇದ್ದಾರಲ್ಲ ಮಕ್ಕಳೇ, ಅಡ್ಡೆಯಲ್ಲಿ ಕೂರಿಸ್ಕೊಂಡು ಒಂಥರ ತಕ್ಕಡಿ ಥರ ಮಾಡ್ಕೊಂಡಿದ್ದಾನಲ್ಲ, ಅದನ್ನು ಅಡ್ಡೆ ಅಂತಾರೆ ಮಕ್ಕಳು. ಆ ಅಡ್ಡೆಯಲ್ಲಿ ಕೂರಿಸ್ಕೊಂಡು ತನ್ನ ಹೆಗಲ ಮೇಲೆ ಹೊತ್ಕೊಂಡು ಯಾತ್ರೆಗೆ ಹೋಗ್ತಾ ಇರ್ತಾನೆ. ಹೋದಾಗ ಸ್ವಲ್ಪ ಕಾಡಲ್ಲಿ ಹೋಗಬೇಕು. ಇವಾಗಿನಂಗೆ ನಿಮಗೇನು ಬಸ್ಸು ಟ್ರೈನು ಏನಿಲ್ಲ, ಕಾಡು ದಾರಿ ಅಂದರೆ ಬಹಳ ಗುಡ್ಡ ಬೆಟ್ಟ ಹೊಳೆ ಎಲ್ಲ ದಾಟ್ಕೊಂಡು ಹೋಗಬೇಕು.
ಆ ತಂದೆ ತಾಯಿಗಳಿಗೂ ಕಣ್ಣು ಕಾಣಲ್ಲ ಮತ್ತು ವಯಸ್ಸು ಆಗಿದೆ. ಇನ್ನು ಹೋಗ್ತಾ ಇರ್ಬೇಕಾದ್ರೆ ಅವ್ರ ಅಪ್ಪ ಅಮ್ಮಂಗೆ ಬಾಯಾರಿಕೆ ಆಯಿತು. ಬಾಯಾರಿಕೆ ಆದ ತಕ್ಷಣ ಅವನೇನು ಸ್ವಲ್ಪ ನೀರು ತೊಗೊಂಬಾರಪ್ಪ ಅಂತ ಇವನು ತಂದೆ ತಾಯಿಗಳನ್ನು ಒಂದು ಮರದ ಕೆಳಗೆ ಕೂಡಿಸ್ಬಿಟ್ಟು ಹೋಗಿ ನೀರು ತೊಗೊಂಬರಕ್ಕೆ ಅಂತ ಹೋಗ್ತಾನೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ದಶರಥ ಮಹಾರಾಜ ಕಾಡಿಗೆ ಬೇಟೆಯಾಡಕ್ಕೆ ಬರ್ತಾನೆ. ಅವಾಗೆಲ್ಲ ಯಾಕೆ ಬೇಟೆಯಾಡ್ತಾಯಿದ್ರು? ಕ್ರೂರ ಮೃಗಗಳನ್ನು ಬೇಟೆಯಾಡಿ ಸಾಧು ಮೃಗಗಳನ್ನು ರಕ್ಷಿಸಬೇಕು ಅನ್ನೋ ಕಾರಣಕ್ಕಾಗಿ ಬೇಟೆಯಾಡ್ತಾಯಿದ್ರು. ಆಮೇಲೆ ವೀರ, ಶೂರ, ಧೀರ ಅನ್ನೋ ಕಾರಣಕ್ಕಾಗೂ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಮನ್ನಣೆ ಸಿಗ್ತಾಯಿತ್ತು. ಸರಿ, ಕಾಡಲ್ಲಿ ಬೇಟೆಯಾಡಕ್ಕೆ ಬಂದಿರ್ತಾನಲ್ಲ ದಶರಥ ಮಹಾರಾಜ, ಅವನಿಗೆ ಗುಳು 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 ಶಬ್ದ ಆಗ್ತದೆ. ಓ, ಇಲ್ಲೇ ಯಾವುದೋ ಒಂದು ನದಿ ಹರಿತಾ ಇದೆ, ತೊರೆ ಹರಿತಾ ಇದೆ, ಇಲ್ಲಿ ಯಾವುದೋ ಪ್ರಾಣಿ ನೀರು ಕುಡಿಯೋಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ ಅವನು, ಬಾಣ ಬಿಡ್ತಾನೆ. ಬಾಣ ಬಿಟ್ಟು ಕೂಡಲೇ ಅವನು ಅಮ್ಮ ಅಮ್ಮ ಅಪ್ಪ ಅಂತ ಹೇಳ್ಬಿಟ್ಟು ಜೋರಾಗಿ ಕೂಕೊಂಡು ಪ್ರಾಣ ಬಿಟ್ಬಿಡ್ತಾನೆ. ಇಷ್ಟು ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಗಳನ್ನು ನೋಡ್ಕೊಳ್ಳೋರು ಯಾರು? ಎಂತಹ ಪಿತೃಭಕ್ತಿ, ಮಾತೃಭಕ್ತಿ, ಇಂತಹ ಶ್ರವಣಕುಮಾರ ಸತ್ತೋಗ್ತಕ್ಕಂಥದ್ದು ಅವನಿಗೆ ಬಹಳ ಮನಸ್ಸಿಗೆ ಬೇಸರ ಆಗತ್ತೆ. ಅಂದರೆ ಶ್ರವಣ ಮರಣ ಹೊಂದಲು ಅವನ ಮಾತಾಪಿತೃಗಳ ಆರ್ತವಿಲಾಪ ಇನ್ನೂ ಅವ್ರ ಕಿವಿಗೆ ಈಗಲೂ ಕೇಳಿಸ್ತಾ ಇದೆ ಅಂತ. ಅಂದರೆ ಆ ನಾಟಕದಲ್ಲಿ ಮತ್ತು ಆ ಗೊಂಬೆ ಆಟದವನು ಹೇಳ್ತಾ ಇದ್ನಲ್ಲ, ಆ ರಾಗ ಇನ್ನೂ ಕೂಡ ಅವ್ರ ಮನಸ್ಸಲ್ಲಿ ಹಾಗೇ ಉಳ್ಕೊಂಡಿದೆ. ರಾಗಮಾಲಿಕೆಯನ್ನು ಅದನ್ನು ಕೂಡ ಬಾರಿಸೋದನ್ನು ಕೂಡ ಗಾಂಧೀಜಿಯವರು ಕಲ್ತರು ಅನ್ನೋ ವಿಚಾರ ಇಲ್ಲಿ ಸ್ಪಷ್ಟ ಆಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ಇನ್ನೊಂದು ಸಂದರ್ಭ ಬರುತ್ತೆ ಅವರಿಗೆ. ಒಂದು ನಾಟಕ ಮಂಡಳಿಯವರು ಸತ್ಯ ಹರಿಶ್ಚಂದ್ರ ನಾಟಕವನ್ನು ಅವರ ಊರಿಗೆ ಬರುತ್ತೆ. ಆವಾಗ ತಂದೆ ಅಲ್ಲಿಗೆ ನಾಟಕ ಮಂಡಳಿ ಪ್ರದರ್ಶನ ಮಾಡ್ತಕ್ಕಂಥ ತಂದೆಯ ಅನುಮತಿ ಪಡ್ಕೊಂಡು ಆ ಹರಿಶ್ಚಂದ್ರ ನಾಟಕ ನೋಡ್ತಾರೆ. ಆದರೂ ಎಷ್ಟು ಮನಸ್ಸು ಸೂರೆಗೊಂಡ್ತು ಅಂತಂದರೆ ಎಷ್ಟು ಸಲ ನೋಡಿದ್ರು ಅವರಿಗೆ ತೃಪ್ತಿನೇ ಆಗ್ತಾ ಇಲ್ಲ. ಆದರೆ ಎಷ್ಟು ಸಲ ನೋಡೋಕೆ ಅವಕಾಶ ಕೊಡ್ತಾರೆ? ಆದರೂ ಹಗಲು ರಾತ್ರಿ ಇಲ್ಲದೆ ಅವರು ಯೋಚನೆ ಮಾಡ್ತಾಯಿದ್ರು, ಏನು ಸತ್ಯ ಹರಿಶ್ಚಂದ್ರ ನಾಟಕ ಏನು ಮಕ್ಕಳೇ? ಇಲ್ಲಿ ಸತ್ಯ ಹರಿಶ್ಚಂದ್ರ ವಿಶ್ವಾಮಿತ್ರ ಮತ್ತು ವಸಿಷ್ಠರ ನಡುವೆ ಒಂದು ಸಂವಾದ ನಡೆಯುತ್ತೆ. ಈಗ ಹರಿಶ್ಚಂದ್ರ ಸತ್ಯನೇ ಹೇಳ್ತಾನೆ ಅಂತ ಪರೀಕ್ಷೆ ಮಾಡೋಕ್ಕೆ ಇವನು ವಿಶ್ವಾಮಿತ್ರರು ಇವನೇನು ಮಾಡ್ತಾರೆ, ಒಂದು ಅವನ ಹತ್ರ ಒಂದು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ನಾನು ಏನು ಕೇಳ್ತೀನೋ ಅದನ್ನು ವಾಗ್ವಾದ ಕೊಡಬೇಕು ಅಂತ. ಸರಿ ಅಂತ ಹೇಳಿಬಿಟ್ಟು ಒಪ್ಕೊಂಡ್ಬಿಡ್ತಾನೆ ರಾಜ. ಗುರುಗಳು ಕೇಳ್ತಾ ಇದ್ದಾರಲ್ಲ ಅಂತ. ಆವಾಗ ಅವ್ರು ಏನು ಮಾಡ್ತಾರೆ, ಅವ್ರು ಕೇಳಿದಷ್ಟು ಹೊನ್ನು ಕೊಡಬೇಕಾಗತ್ತೆ. ಆನೆ ಮೇಲೆ ನಿಂತ್ಕೊಂಡು ಒಂದು ಕೌಡೆ ಮೇಲೆ ದೂರ ಎಸಿತಾನೆ, ಅಷ್ಟು ಹೊತ್ತು ಹೊನ್ನು ನನಗೆ ಕೊಡಬೇಕು ಅಂತ. ಎಲ್ಲಿಂದ ತರ್ತಾನೆ? ಅವನ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಐಶ್ವರ್ಯಗಳನ್ನು ಎಲ್ಲವನ್ನೂ ತೂಗು ಹಾಕ್ತಾನೆ. ಆದರೆ ಯಾವುದು ಕೂಡ ಆ ವಿಶ್ವಾಮಿತ್ರ ಹೇಳಿದ ಮಟ್ಟಕ್ಕೆ ಆಗದೇ ಇಲ್ಲ. ಆಗ ಅವನೇನು ಮಾಡ್ತಾನೆ, ತನ್ನನ್ನೇ ತಾನು ತನ್ನ ಹೆಂಡತಿಯನ್ನೇ ಯಾರೋ ಒಬ್ಬ ಕಾಶಿಯಲ್ಲಿ ಧನಿಕನಿಗೆ, ಅಂದರೆ ಧನಿಕ ಅಂತಂದರೆ ಬಹಳ ಸ್ಥಿತಿವಂತನಿಗೆ, ಸಿರಿವಂತನಿಗೆ ಮಾರಾಟ ಮಾಡ್ತಾನೆ. ಅಷ್ಟೊತ್ತಿಗಾಗಲೇ ಅವನಿಗೊಂದು ಮಗು ಇರುತ್ತೆ. ಹೆಂಡತಿ ಹೆಸರು ಚಂದ್ರಮತಿ, ಮಗನ ಹೆಸರು ಲೋಹಿತಾಶ್ವ. ಕಡೆಗೆ ನಂತರದಲ್ಲಿ ತನ್ನನ್ನು ತಾನು ಒಬ್ಬ ಸ್ಮಶಾನ ಕಾಯೋನಿಗೆ ಮಾರ್ಕೊಳ್ತಾನೆ. ಹೀಗೆ ಆದರೂ ಕೂಡ ನೋಡಿ, ಆ ಹೆಂಡತಿ ಆಗಲಿ ತನಗೆ ಈ ಕಾರಣಕ್ಕಾಗಿ ಕಷ್ಟ ಬಂತು ಅಂತ ಮರುಗೋದಾಗಲಿ ತೊಂದರೆ ಪಡೋದಾಗಲಿ ಏನು ಮಾಡ್ತಿರಲ್ಲ. ರಾಣಿ ಆದವಳು ಆ ಧನಿಕನ ಮನೆಯಲ್ಲಿ ಕಸ ಮುಸುರೆ ಪಾತ್ರೆ ಎಂಜಲು ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಹೇಗೋ ಗಂಡನಿಗೆ ತಕ್ಕ ಗೃಹಿಣಿಯಾಗಿ ಬಾಳ್ತಾ ಇರ್ತಾಳೆ. ಮಗು ಸಣ್ಣದು ಲೋಹಿತಾಶ್ವ, ಅವನೇನು ಮಾಡ್ತಾ ಇರ್ತಾನೆ, ದನ ಕಾಯೋ ಹುಡುಗರ ಜೊತೆಗೆ ಕಾಡಿಗೆ ಹೋಗ್ಬಿಟ್ಟು ಅಲ್ಲಿ ಹುಲ್ಲನ್ನೆಲ್ಲ ಕೊಯ್ಕೊಂಡು ತೊಗೊಂಬರೋದು, ಆಟ ಆಡ್ಕೊಳ್ಳೋದು ಹೀಗೆ ಮಾಡ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ ಏನಾಗುತ್ತೆ, ಸಂಜೆ ಆಗುತ್ತೆ. ಒಂದು ದಿನ ಲೋಹಿತಾಶ್ವ ಮನೆಗೇ ಬರಲ್ಲ. ತಾಯಿಗೆ ಭಯ ಆಗುತ್ತೆ. ಆದರೆ ಕೆಲಸ ಬಿಟ್ಟು ಎಲ್ಲೂ ಹೋಗಬೇಡ ಅಂತ ಧನಿಕ ಬೇರೆ ಗದರುತ್ತಾ ಇರ್ತಾನೆ. ಆಮೇಲೆ ಕಾಡಿಗೆ ಬರ್ತಾಳೆ. ದಟ್ಟವಾದ ಕಾಡು, ಕಲ್ಲು ಮುಳ್ಳುಗಳನ್ನೆಲ್ಲ ತುಳ್ಕೊಂಡು ಬರ್ತಾಳೆ. ಒಂದು ಹುತ್ತದ ಹತ್ರ ಮಗು ಸತ್ತು ಬಿದ್ದಿದೆ. ಓ, ಗೊತ್ತಾಗ್ಬಿಡುತ್ತೆ ಅವಳಿಗೆ. ಅಲ್ಲಿ ದನಕಾಯಿ ಹುಡುಗರೆಲ್ಲ ಹೇಳ್ತಾರೆ, ಹಾವು ಕಚ್ಚಿ ನಿನ್ನ ಮಗ ಸತ್ತಿದ್ದಾನೆ ಅಂತ. ಅಯ್ಯೋ, ಅವಾಗ ತುಂಬ ಅಳ್ತಾಳೆ. ಈ ರಾಜನಾಗಿರ್ಬೇಕಾಗಿರ್ತಕ್ಕಂತಹ ನೀನು ಎಂತಹ ಪರಿಸ್ಥಿತಿ ಬಂತು, ಈಗ ನನಗೆ ಯಾರ ಗತಿ ಲೋಹಿತಾಶ್ವ ಅಂಥೇಳಿ ಚಂದ್ರಮತಿ ಬಹಳ ದುಃಖದಿಂದ ಅಳ್ತಾಳೆ. ಆಮೇಲೆ ಆ ಹೆಣನ ತಗೊಂಡು ಇನ್ನೇನು ಅದು ಇದಾದ ಮೇಲೆ ಹೆಣ ಕಾಡಿಂದ ತಗೊಂಡು ಬರ್ತಾಳೆ. ಕಾಡಿನಿಂದ ತಗೊಂಡು ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ಸ್ಮಶಾನ ಕಾಯೋನೇನು ಮಾಡ್ತಾನೆ, ಒಳಗಡೆ ಹೆಣ ಬಿಡೋದಿಲ್ಲ ಅಂತಾನೆ. ಯಾಕೆ ಅಂತ ಕೇಳಿದಾಗ, ನೋಡು, ನನ್ನ ಒಡೆಯನಿಗೆ ಇಲ್ಲಿ ಅಕ್ಕಿ ಮತ್ತು ದುಡ್ಡು ಎಲ್ಲ ಕೊಟ್ಟರೆ ಮಾತ್ರ ನಾನು ಹೆಣ ಸುಡೋಕ್ಕಾಗೋದು, ಇಲ್ಲ ಅಂದರೆ ಇಲ್ಲ ಅಂತ. ಅಯ್ಯೋ ವಿಧಿನೇ, ನಾನು ಎಲ್ಲಿಂದ ತರಲಿ, ನನ್ನ ಧನಿಕನಿಗೆ ಆಲೆ ಮಾರಾಟ ಆಗ್ಬಿಟ್ಟಿದೆ, ನನ್ನ ಮಗುನ ನಾನು ಹೇಗೆ ಮಾಡೋದು, ಹೇಗೆ ಅವನಿಗೆ ಕೊನೆ ಸಂಸ್ಕಾರ ಮಾಡೋದು ಅಂಥೇಳಿ ಚಂದ್ರಮತಿ ಭಾಳ ದುಃಖ ಪಡ್ತಾಳೆ. ಆ ದುಃಖ ಪಟ್ಟಂಥ ಸಂದರ್ಭದಲ್ಲಿ ಅವನಿಗೆ ಗೊತ್ತಾಗತ್ತೆ, ಓ ಇದು ಇವಳು ಚಂದ್ರಮತಿ, ಇವನು ನನ್ನ ಮಗ ಲೋಹಿತಾಶ್ವ ಅಂತ ಹೇಳಿ ಗೊತ್ತಾಗತ್ತೆ. ಆಗ ಅವನೇನು ಮಾಡ್ತಾನೆ, ತನಗೆ ಕೊಟ್ಟಿರ್ತಕ್ಕಂಥ ಬಂದವರೆಲ್ಲ ಅವನಿಗೆ ಕೊಡ್ತಾ ಇರ್ತಾರಲ್ಲ ಆ ದುಡ್ಡಲ್ಲೇ ಅದನ್ನು ತನ್ನ ಆ ಅಧಿಕಾರಿಗಳಿಗೆ ಕೊಟ್ಟುಬಿಟ್ಟು ಏನು ಮಾಡ್ತಾನೆ, ಆ ಅಧಿಕಾರಿಗಳಿಗೆ ಕೊಟ್ಟು ಅವನೇ ಹೆಣವನ್ನು ಸುಡಬೇಕು ಅಂಥೇಳಿ ನಿರ್ಧಾರ ಮಾಡ್ತಾನೆ.
ಈಗ ಎಂಥ ಪರಿಸ್ಥಿತಿ ಅಂತಂದರೆ ನೋಡಿ, ಎಂಥ ಸತ್ಯಸಂಧ ಹರಿಶ್ಚಂದ್ರ ಅಂತಂದರೆ ವಿಶ್ವಾಮಿತ್ರರಿಗೆ ಕೊಟ್ಟ ಮಾತಿನಂತೆ ಎಂಥ ಕಷ್ಟ ಬಂದರೂ ಕೂಡ, ಹೆಂಡತಿ ಮಕ್ಕಳು ದೂರ ಆದರೂ ಕೂಡ, ಮಗನ ಸಾವಾದರೂ ಕೂಡ ತಾನು ಕೊಟ್ಟ ಮಾತನ್ನು ತಪ್ಪದೆ ಕೊನೆಯವರೆಗೂ ಹೋರಾಟ ಮಾಡಿದ ವ್ಯಕ್ತಿ ಹರಿಶ್ಚಂದ್ರ. ಈ ಹರಿಶ್ಚಂದ್ರ ಮತ್ತು ಶ್ರವಣ ಇವರಿಬ್ಬರ ಕಥೆಗಳನ್ನು ಕೇಳಿದಾಗ ಗಾಂಧೀಜಿಯವರು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರಂತೆ. ಅಂದರೆ ಅವ್ರ ಮಟ್ಟಿಗೆ ಹರಿಶ್ಚಂದ್ರ, ಶ್ರವಣ ಇಬ್ಬರು ಜೀವಂತ ವ್ಯಕ್ತಿಗಳು ಅಂತ. ಆ ನಾಟಕಗಳನ್ನ ಓದಿದರೆ ಮತ್ತೆ ಮೊದಲಿನಂತೆ ಅವರು ಕಣ್ಣೀರು ಹಾಕದೆ ಇರೋಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಇವರಿಬ್ಬರು ಐತಿಹಾಸಿಕ ವ್ಯಕ್ತಿಗಳು ಅಂತಕ್ಕಂತಹ ವ್ಯವಸ್ಥೆನೇ ಅವ್ರಿಗೆ ಗೊತ್ತಿಲ್ಲ. ಹರಿಶ್ಚಂದ್ರ ಕಥೆಯನ್ನು ಅಕ್ಷರಶಃ ಇವರು ನಂಬಿಟ್ಟಿದ್ರು. ಆ ನೆನಪು ಮಾಡಿಕೊಂಡಾಗ ಹರಿಶ್ಚಂದ್ರ ಮತ್ತು ಶ್ರವಣ ನಾಟಕಗಳನ್ನು ನೋಡಿದಾಗ ಸತ್ಯ, ನಾವು ಯಾಕೆ ಸತ್ಯಸಂಧರಾಗಿ ಬಾಳಬಾರ್ದು ಜಗತ್ತಿನಲ್ಲಿ ಅಂತಕ್ಕಂಥದ್ದು ಯಾವಾಗಲೂ ಕೂಡ ಈ ಯೋಚನೆ ಮಾಡ್ತಾಯಿದ್ರು. ಅಂದರೆ ನೋಡಿ, ಸತ್ಯಕ್ಕೆ ಅಂದರೆ ನಾವು ಯಾವಾಗಲೂ ಕೂಡ ಸತ್ಯ, ಪ್ರಾಮಾಣಿಕತೆ, ನಿಷ್ಠೆ ಈ ಒಂದು ರೀತಿಯಲ್ಲಿ ಬದುಕಿದರೆ ನಾವು ಸತ್ಯಸಂಧರಾಗಿ ಬದುಕೋದಕ್ಕೆ ಸಾಧ್ಯ ಆಗತ್ತೆ. ಅದರಿಂದ ಸತ್ಯಮೇವ ಜಯತೆ, ಸತ್ಯಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥ ಸತ್ಯ ಹರಿಶ್ಚಂದ್ರನಾಗೆ ನಾವೆಲ್ಲರೂ ಇರಬೇಕು. ಶ್ರವಣಕುಮಾರನ ಹಾಗೆ ತಂದೆ ತಾಯಿಗಳನ್ನ, ಮಾತಾಪಿತೃಗಳನ್ನ ಸದಾ ಭಕ್ತಿ ಭಾವ ಪುರಸ್ಕರವಾಗಿ ಗೌರವಪೂರ್ವಕವಾಗಿ ನಡೆಸ್ಕೋಬೇಕು ಅಂತಕ್ಕಂಥದ್ದು ವಿಚಾರ. ಹಾಗೆ ಯಾವತ್ತೂ ಕೂಡ ನಾವು ಕಾಪಿ ಮಾಡಬಾರ್ದು. ನಮ್ಮ ಬದುಕಿನ ಶ್ರೇಯಸ್ಸಿಗೆ, ವಿದ್ಯಾಭ್ಯಾಸದ ಗುರಿಗೆ ನಾವು ಸದಾ ಕೂಡ ಒಳ್ಳೆಯ ವ್ಯಕ್ತಿಗಳಾಗಿ ಸಮಾಜಕ್ಕೆ, ದೇಶಕ್ಕೆ ಒಳ್ಳೆಯ ವ್ಯಕ್ತಿಗಳಾಗಬೇಕು ಅನ್ನೋದು ಪ್ರಸ್ತುತ ಗಾಂಧೀಜಿಯವರ ಬಾಲ್ಯದಲ್ಲಿ ನಾವು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಮಕ್ಕಳೇ. ಧನ್ಯವಾದಗಳು.